ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಪಿ ಯು ಸಿಯ ಕನ್ನಡ ಪುಸ್ತಕದಲ್ಲಿರುವಂತಹ ಮೊದಲನೆಯ ಪದ್ಯದ ಕೆಲವೊಂದು ನಾಲ್ಕು ಅಂಕದ ಪ್ರಶ್ನೆಗಳನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಪದ್ಯ ಭಾಗ ಒಂದು, ಸೆಕೆಂಡ್ ಪಿ ಯು ಸಿ ಕನ್ನಡದಲ್ಲಿ ಪದ್ಯ ಭಾಗ ಒಂದರಲ್ಲಿರುವಂಥದ್ದು ಕದಡಿದ ಸಲಿಲಂ ತಿಳಿವಂದದೆ. ಈ ಒಂದು ಪದ್ಯದ ಸಂಪೂರ್ಣ ಭಾವಾರ್ಥವನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ನನ್ನ ಹಳೆಯ ವಿಡಿಯೋದಲ್ಲಿ ನಾನು ಇದರ ಭಾವಾರ್ಥವನ್ನು ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ಅದನ್ನು ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. Second P U C Kannada ಅಂತ ಅದರಲ್ಲಿ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೀವು ನೋಡ್ಕೊಳ್ಳಿ. ಅದರಲ್ಲಿ ಸಂಪೂರ್ಣ ಭಾವಾರ್ಥವನ್ನು ಕೂಡ ಹಾಕಿದ್ದೇನೆ. ಅದರ ಜೊತೆಗೆ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಕೂಡ ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಎರಡು ಅಂಕದ ಪ್ರಶ್ನೆ ಉತ್ತರವನ್ನು ಕೂಡ ತಿಳ್ಕೊಂಡಿದ್ದೇವೆ. ಸಾಂದರ್ಭಿಕ ವಿವರಣೆಗಳು, ಸಂದರ್ಭ ಸಹಿತ ವಿವರಿಸಲಿಕ್ಕೆ ಇರುವಂತಹ ಪ್ರಶ್ನೆಗಳನ್ನು ಕೂಡ ನೋಡಿಕೊಂಡಿದ್ದೇವೆ. ಇವತ್ತು ನಾವು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ನೋಡಿಕೊಳ್ಳುವ, ಐದು ಆರು ವಾಕ್ಯದಲ್ಲಿ ಉತ್ತರವನ್ನು ಬರೆಯುವಂತಹ ಪ್ರಶ್ನೆ ಮತ್ತು ಉತ್ತರವನ್ನು ನೋಡಿಕೊಳ್ಳುವ ಸ್ನೇಹಿತರೆ. ಮೊದಲನೆಯ ಪ್ರಶ್ನೆ, ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ರಾವಣನು ಶಾಂತಿಜಿನ ಭವನದೊಳಗೆ ಧ್ರುವ ಮಂಡಲದಂತೆ ನಿಶ್ಚಲವಾದ ಮನಸ್ಸಿನಿಂದ ಕುಳಿತು ದಿವ್ಯ ಮಂತ್ರಗಳಿಂದ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿಕೊಳ್ಳುತ್ತಾನೆ. ಮುಂಗಾರಿನ ಸಿಡಿಲಿನ ಆರ್ಭಟವನ್ನು ಮೀರುವಂತೆ ರಾವಣನೆದುರು ಪ್ರತ್ಯಕ್ಷವಾದ ವಿದ್ಯಾದೇವತೆಯು ಯಮನ ನಾಲಗೆಯಲ್ಲಿ ನುಡಿಯುತ್ತಾ ಬೆಸಸು ಬೆಸಸು ಎಂದು ಕೈಗಳನ್ನು ಚಾಚುತ್ತಾ ಕೇಳಿತು. ರಾವಣನ ಇಚ್ಛೆಯನ್ನು ಅರಿತ ವಿದ್ಯಾದೇವತೆಯು ಚಕ್ರಧಾರಿಯಾದ ಲಕ್ಷ್ಮಣನನ್ನು ಚರಮ ದೇಹಧಾರಿಯಾದ ರಾಮನನ್ನು ಬಿಟ್ಟು ಉಳಿದವರನ್ನು ನಾಶಗೊಳಿಸುತ್ತೇನೆಂದು ನುಡಿಯಿತು. ಅದಕ್ಕೆ ರಾವಣನು ಉಳಿದವರ ಸಾವಿನಿಂದ ನನಗೇನು ಪ್ರಯೋಜನವಿಲ್ಲವೆಂದು ಹೇಳಿ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿಭವನವನ್ನು ಮೂರು ಬಾರಿ ಪ್ರದಕ್ಷಿಣೆ ಬಂದು ಅಂತಃಪುರಕ್ಕೆ ಬರುತ್ತಾನೆ. ಇದೇ ಸಂದರ್ಭದಲ್ಲಿ ಅಂಗದಾದಿಗಳು ಅವನ ಅಂತಃಪುರಕ್ಕೆ ಬಂದು ರಾವಣನ ರಾಣಿಯರನ್ನು ನಿಂದಿಸಿ ಕಾಡಿ ಅವಮಾನಗೊಳಿಸಿ ಹೋಗಿರುತ್ತಾರೆ. ರಾವಣನಲ್ಲಿರುವ ಏಕಾಗ್ರಚಿತ್ತ ಮತ್ತು ತನಗೊಲಿದ ಬಹುರೂಪಿಣಿ ವಿದ್ಯೆಯಿಂದ ತನಗ್ಯಾವ ಪ್ರಯೋಜನವೂ ಇಲ್ಲ ಎಂದು ತಿಳಿದಾಗ ಅದನ್ನು ಗೌರವಿಸುವ ಮಾನವೀಯ ಗುಣವನ್ನು ಕವಿ ಇಲ್ಲಿ ಚಿತ್ರಿಸಿದ್ದಾರೆ. ಪ್ರಶ್ನೆ ಎರಡು, ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ರಾವಣನು ಪ್ರಮದವನಕ್ಕೆ ಪುಷ್ಪ ಬಾಣಗಳಿಲ್ಲದ ಮನ್ಮಥನಂತೆ ಬರುತ್ತಾನೆ. ಅವನ ಗಂಡಗಾಡಿಯಂತಹ ರೂಪವು ಸೀತೆಗೆ ತೃಣ ಸಮಾನವೆನಿಸಿತು. ರಾವಣನಿಂದ ರಾಮ ಲಕ್ಷ್ಮಣರ ಬಗೆಗೆ ಎಂತಹ ಕೆಟ್ಟ ಸುದ್ದಿಯನ್ನು ಕೇಳಬೇಕಾಗುತ್ತದೋ ಎಂದು ಸೀತೆ ಆತಂಕಪಡುತ್ತಾಳೆ. ಸೀತೆಯ ಸನಿಹ ಬಂದ ರಾವಣನು, ಬಹುರೂಪಿಣಿ ವಿದ್ಯೆ ನನಗೆ ಸಿದ್ಧಿಸಿದೆ, ನನಗೆ ಅಸಾಧ್ಯವಾದ ಪ್ರತಿಪಕ್ಷವಿಲ್ಲ, ಹಾಗಾಗಿ ನಿನ್ನ ಪ್ರೀತಿಯ ರಾಮನ ದೆಸೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯದ ಸುಖವನ್ನು ಅನುಭವಿಸು ಎನ್ನುತ್ತಾನೆ. ದುಃಖಿತಳಾದ ಸೀತೆಯು ನನ್ನ ಮೇಲೆ ಕರುಣೆ ತೋರುವುದಾದರೆ ರಾವಣನೇ ರಘುಸುತನ ಆಯುಷ್ಯ ಪ್ರಾಣದವರೆಗೆ ಬಾರದಿರದೆಂದು ಹೇಳುವಷ್ಟರಲ್ಲಿ ನೆಲಕ್ಕುರುಳಿ ಮೂರ್ಛೆ ಕೂಡ ಹೋಗುತ್ತಾಳೆ. ಮೂರ್ಛೆ ಹೋದ ಸೀತೆಯನ್ನು ಕಂಡ ರಾವಣನಿಗೆ ಕರುಣೆ ಅನುಕಂಪ ಹುಟ್ಟಿ ಅವಳ ಬಗ್ಗೆ ವೈರಾಗ್ಯ ಮೂಡುವುದು. ರಾವಣನಲ್ಲಿ ಉದ್ಭವಿಸುವ ಮೋಹದ ಸೊಕ್ಕು ಸೀತೆಯು ತನ್ನನ್ನು ರಕ್ಷಿಸಿಕೊಳ್ಳಲು ಕೇಳಿಕೊಳ್ಳುವ ಕಾರುಣ್ಯತೆಯನ್ನು ಕವಿ ಹೃದಯ ಕಲಕುವಂತೆ ಬಿಂಬಿಸಿದ್ದಾರೆ. ಮೂರನೆಯ ಪ್ರಶ್ನೆ, ರಾವಣನ ಮನ ಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ? ರಾವಣನ ಮನ ಪರಿವರ್ತನೆಯನ್ನು ಕವಿ ಹೃದಯಂಗಮವಾಗಿ ಚಿತ್ರಿಸಿದ್ದಾನೆ. ಸೀತೆಯು ಮೂರ್ಛಿತೆಯಾಗಲು ರಾವಣನಿಗೆ ಅವಳ ಬಗ್ಗೆ ಅನುಕಂಪ ಹುಟ್ಟಿತು. ಅವಳನ್ನು ಕರುಣೆಯಿಂದ ಕಂಡು ತನ್ನನ್ನೇ ನಿಂದಿಸಿಕೊಳ್ಳುತ್ತಾನೆ. ಕರ್ಮ ವಶಕ್ಕೊಳಗಾಗಿ ಮಾಡಿದ ಕೆಟ್ಟ ಕಾರ್ಯಕ್ಕಾಗಿ ಪರಿತಪಿಸುತ್ತಾನೆ. ಸೀತೆಯ ಬಗೆಗೆ ಮೋಹಗೊಂಡು ಕದಡಿದ ರಾಡಿಯಂತಾಗಿದ್ದ ಅವನ ಮನವೆಂಬ ಕೊಳ ಹುಟ್ಟಿದ ವೈರಾಗ್ಯದಿಂದ ತಿಳಿಯಾದ ನಿರ್ಮಲವಾದ ಜಲದಂತಾಗುತ್ತದೆ. ಉದಾತ್ತನಾದ ರಾವಣನಲ್ಲಿ ಸೀತೆಯ ಬಗೆಗೆ ನೀಲಿರಾಗ ಹುಟ್ಟುತ್ತದೆ. ಸೂರ್ಯನು ತನಗೆ ಹತ್ತಿದ ಸಂಧ್ಯಾರಾಗದಿಂದ ಮುಕ್ತಗೊಳ್ಳುವಂತೆ ರಾವಣನು ಸೀತಾ ವ್ಯೋಮ ವ್ಯಾಮೋಹದಿಂದ ಮುಕ್ತನಾಗಿ ಉತ್ತಮವಾಗಿ ಪರಿವರ್ತನೆಗೊಳ್ಳುತ್ತಾನೆ. ಹೀಗೆ ಕಾರುಣ್ಯರಸ ಮೂರ್ತಿಯಾದ ರಾವಣನ ಮನ ಪರಿವರ್ತನೆಯನ್ನು ಓದುಗರ ಮನ ಮುಟ್ಟುವಂತೆ ಕವಿಯು ಚಿತ್ರಿಸಿದ್ದಾನೆ. ಉತ್ತಮ ಶ್ರೇಷ್ಠವಾದ ವ್ಯಕ್ತಿಗಳಲ್ಲಿ ಪ್ರೀತಿ ಕರುಣೆಗಳು ಹುಟ್ಟುತ್ತದೆ, ಹೃದಯ ಕರಗುತ್ತದೆ ಎಂಬುದಕ್ಕೆ ಇಲ್ಲಿ ರಾವಣನೇ ಪ್ರತ್ಯಕ್ಷದರ್ಶಿಯಾಗಿ ಕಂಗೊಳಿಸುತ್ತಾನೆ. ನಾಲ್ಕನೆಯ ಪ್ರಶ್ನೆ, ವಿಭೀಷಣನ ಬಗೆಗೆ ರಾವಣನ ಪಶ್ಚಾತ್ತಾಪವನ್ನು ವಿವರಿಸಿ. ವಿಭೀಷಣನು ಪ್ರೀತಿಯಿಂದ ಹೇಳಿದ ಹಿತವಚನವನ್ನು ಕೇಳದೆ ದುರ್ವ್ಯಸನಿಯಾಗಿದ್ದ ನಾನು ಕೇಳದೆ ಆತನನ್ನು ಗದರಿಸಿ ಗರ್ಜಿಸಿ ಬೈದು ಅವಿನಯವನಂತೆ ಅವಿನಯದಂತೆ ಎಂದು ಆತನನ್ನು ಹೊಡೆದು ಓಡಿಸಿದ್ದೇನೆ. ವ್ಯಸನಗಳ ಹಿಡಿತಕ್ಕೆ ಸಿಲುಕಿದ ಮನುಷ್ಯ ಅನುರಾಗದ ಸೆಳವಿನಿಂದ ಹಿತ ಅಹಿತಗಳ ಯೋಚನೆಯನ್ನು ಏಕೆ ಮಾಡುತ್ತಾನೆ? ಯಶಸ್ಸು, ಅಭಿಮಾನ, ಹಿರಿತನ, ಉತ್ತಮ ಜನ್ಮಗತಿ, ಆತ್ಮೀಯ ಗೆಳೆಯರು ಇವೆಲ್ಲವನ್ನು ವಿಷಯಲಾಲಸೆಗಳೆಂಬ ಮದ್ಯದ ಅಮಲು ಏರಿಸಿಕೊಂಡವರು, ಮನಸ್ಸಿನ ವ್ಯಸನಿಗಳಾದವರು, ಅಪವಾದ ವ್ಯಥೆಗೆ ಒಳಗಾದವರು ಹೇಗೆ ಬಲ್ಲರು ಎಂದು ರಾವಣನ ಪಶ್ಚಾತ್ತಾಪ ಪಡುತ್ತಾನೆ. ಕಾಮಾಸಕ್ತನಾದವನಿಗೆ ಉತ ಚಾನುಚಿತ ವಿವೇಕ ಇರುವುದಿಲ್ಲ, ಜನತಾ ಅಪವಾದವನ್ನು ಚಿಂತಿಸುವುದಿಲ್ಲ ಎಂದು ರಾವಣನು ಮರುಗುತ್ತಾನೆ. ಐದನೆಯ ಪ್ರಶ್ನೆ, ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ?
ಸೀತೆಯ ಮನೋದಾಢ್ಯವನ್ನು ಮನೋದಾಢರ್ಯವನ್ನು ದೀನಾವಸ್ಥೆಯನ್ನು ನೋಡಿದ ರಾವಣನ ಚಿತ್ತ ಪರಿವರ್ತನೆಗೊಳ್ಳುತ್ತದೆ. ಮಾಡಿದ ಅಕಾರ್ಯಕ್ಕಾಗಿ ಪಶ್ಚಾತ್ತಾಪದಿಂದ ಪರಿತಪಿಸಿ ವಿ ವಿವೇಕೋದಯವಾಗುವ ರಾವಣನನ್ನು ಕವಿ ಸೊಗಸಾಗಿ ಚಿತ್ರಿಸಿದ್ದಾರೆ. ಪೌರುಷ ಪ್ರಣಯಿಯಾದ ತಾನು ಸೀತೆಯನ್ನು ಅಪೇಕ್ಷಿಸಿ ಗುಣಹಾನಿ ಮಾಡಿಕೊಂಡ ಪಾಪಿ ತಾನೆಂದು ರಾವಣ ಪಶ್ಚಾತ್ತಾಪ ಪಡುತ್ತಾನೆ. ಪ್ರಾಣಪ್ರಿಯರಾದ ಸೀತಾರಾಮರನ್ನು ಕರ್ಮವಶಕ್ಕೊಳಗಾಗಿ ಕಾಮಮೋಹಿತನಾಗಿ ಅಗಲಿಸಿದ ತಾನು ಅವಿವೇಕಿಯಾದೆನೆಂದು, ಇದರಿಂದ ತನ್ನ ಕುಲದ ಹಿರಿಮೆ ಅಳಿಯಿತೆಂದು ಪರಿತಪಿಸುತ್ತಾನೆ. ಇದರಿಂದ ಸೀಗೆ ಸೀತೆಗೆ ಉಂಟಾದ ದುಃಖದ ಬಗ್ಗೆ ಮರುಗುತ್ತಾನೆ. ತನ್ನ ಈ ಕಾರ್ಯದಿಂದ ಕೆಟ್ಟ ಗೆಲುವಿನ ಶಬ್ದ ಎಲ್ಲೆಡೆ ತುಂಬಿದ ಬಗ್ಗೆ ಪಶ್ಚಾತ್ತಾಪ ದಗ್ಧವಾಗುತ್ತಾನೆ. ಹಿತಬೋಧನೆ ಮಾಡಿದ ವಿಭೀಷಣನನ್ನು ಅವಿನೀತನೆಂದು ಗದರಿ ಗರ್ಜಿಸಿ ಬೈದದ್ದನ್ನು ನೆನೆದು ನನ್ನಂತಹ ದುರ್ವ್ಯಸನಿ ಇಲ್ಲವೆಂದು ಚಿಂತೆಯಲ್ಲಿ ಬೇಯುತ್ತಾನೆ. ನನ್ನಂತಹ ವ್ಯಸನಿಗಳು ಕೀರ್ತಿನಾಶ, ಪರಾಭವ, ಅವಮಾನ, ಜನತಾಪವಾದವೇ ಮೊದಲಾದವುಗಳನ್ನು ತಿಳಿಯರು ಎಂದು ಪಾಪಪ್ರಜ್ಞೆಯಲ್ಲಿ ರಾವಣನು ಬೆಂದು ಉದ್ವೇಗ ಪರವಶನಾಗುವುದನ್ನು ಕವಿ ಸೊಗಸಾಗಿ ನಿರೂಪಿಸಿದ್ದಾರೆ. ತನ್ನ ಕರ್ಮಫಲದಿಂದಾಗಿ ಮಾಡಿದ ತಪ್ಪಿನಿಂದಾಗಿ ಪಶ್ಚಾತ್ತಾಪ ಪಡುವ ರಾವಣನ ಕರುಣಾಜನಕ ಚಿತ್ರಣವು ಇಲ್ಲಿ ಸೊಗಸಾಗಿದೆ. ಆರನೆಯ ಪ್ರಶ್ನೆ, ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಲ್ಲಿ ಬರುವ ರಾವಣನ ವ್ಯಕ್ತಿತ್ವವನ್ನು ವಿಮರ್ಶಿಸಿ ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯಭಾಗದಲ್ಲಿ ರಾವಣನ ವ್ಯಕ್ತಿತ್ವ ಉತ್ತಮವಾಗಿ ಚಿತ್ರಿತವಾಗಿದೆ. ಪರಾಂಗನಾವಿರತಿ ವ್ರತಧಾರಿಯಾದ ರಾವಣನು ವಿಧಿವಶಕ್ಕೊಳಗಾಗಿ ಸೀತೆಯನ್ನು ಅಪಹರಿಸುತ್ತಾನೆ. ವಿದ್ಯಾದೇವತೆಯು ರಾಮ ಲಕ್ಷ್ಮಣರನ್ನು ಕೊಲ್ಲಲಾಗದೆಂದು ಹೇಳಿದ ನಂತರವೂ ಯುದ್ಧೋತ್ಸಾಹದ ವ್ಯಕ್ತಿತ್ವವನ್ನು ರಾವಣ ಪ್ರದರ್ಶಿಸುತ್ತಾನೆ. ಸೀತೆಯನ್ನು ಒಲಿಸಿಕೊಳ್ಳುವ ಸಂದರ್ಭದಲ್ಲಿ ಸೀತೆಯು ದುಃಖದಿಂದ ರಾಮನನ್ನು ಕೊಲ್ಲದಿರ ಕೊಲ್ಲದಿರೆಂದು ಬೇಡಿಕೊಂಡಾಗ ರಾವಣ ಕ್ಷಮಾಗುಣವನ್ನು ಕಾಣಬಹುದು. ವೈರಾಗ್ಯ ಪರವಶನಾದ ರಾವಣನು ಸೀತೆಯ ಬಗೆಗೆ ಕರುಣೆ ಅನುಕಂಪಗಳನ್ನು ತೋರಿಸುವ ಮಾನವೀಯ ವ್ಯಕ್ತಿತ್ವವನ್ನು ತೋರಿಸುತ್ತಾನೆ. ವಿಭೀಷಣನನ್ನು ನಿಂದಿಸಿದ ಬಗೆಗೆ ಪಶ್ಚಾತ್ತಾಪ ಪಡುತ್ತಾನೆ. ಅಂತಿಮವಾಗಿ ಉದಾತ್ತ ಭಾವನೆಯಿಂದ ಸೀತೆಯನ್ನು ರಾಮನಿಗೊಪ್ಪಿಸುವ ನಿರ್ಧಾರಕ್ಕೆ ಬರುತ್ತಾನೆ. ಆದರೆ ಅಲ್ಲಿಯೂ ತನ್ನ ಶಕ್ತಿ, ಸಾಮರ್ಥ್ಯ, ಬೀರ ಬಿರುದುಗಳಿಗೆ ಕುಂದುಂಟಾಗದಂತೆ ಯುದ್ಧ ಮಾಡಿ ರಾಮನನ್ನು ಸೆರೆ ಹಿಡಿದು ಅನಂತರ ಸೀತೆಯನ್ನು ಒಪ್ಪಿಸುವ ಅವನ ಧೀರೋದಾತ್ತ ಮತ್ತು ಸ್ವಾಭಿಮಾನದ ವ್ಯಕ್ತಿತ್ವವು ಓದುಗರಾದ ನಮ್ಮ ಮನಸೆಳೆಯುತ್ತದೆ. ಒಟ್ಟಾರೆ ಪ್ರಸ್ತುತ ಕಾವ್ಯಭಾಗದಲ್ಲಿ ರಾವಣನ ಕರುಣಾಮಯಿ, ಉದಾತ್ತ, ಕ್ಷಮಾಗುಣ, ವೀರ ಧೀರ ವ್ಯಕ್ತಿತ್ವ ಉಳ್ಳವನು ಎಂಬುದಾಗಿ ಕಾಣಬಹುದಾಗಿದೆ. ಶ್ರೇಷ್ಠವಾದ ವ್ಯಕ್ತಿಗಳಲ್ಲಿಯೂ ಮೋಹ, ಮದ, ಸೊಕ್ಕು ಇಂತಹ ಕೆಟ್ಟ ಗುಣಗಳಿದ್ದರೂ ಅವು ಅಳಿದು ಅನುಕಂಪ, ಕರುಣೆ, ಪಶ್ಚಾತ್ತಾಪದ ಒಳ್ಳೆಯ ಗುಣಗಳು ಉದಯಿಸುತ್ತದೆ ಎಂಬುದಕ್ಕೆ ರಾವಣನ ದ್ವಿಮುಖ ವ್ಯಕ್ತಿತ್ವವನ್ನು ಕವಿ ಸುಂದರವಾಗಿ ಚಿತ್ರಿಸಿದ್ದಾರೆ. ಇವಿಷ್ಟು ನಾಲ್ಕು ಅಂಕದ ಪ್ರಶ್ನೋತ್ತರಗಳಾಗಿದೆ. ಮುಂದಿನ ಪದ್ಯ ಬಸವಣ್ಣನ ವಚನಗಳು. ನಾವು ಇದರಲ್ಲಿ ಎಲ್ಲ ರೀತಿಯ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ನೀವು ಇದರ ಭಾವಾರ್ಥವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಉತ್ತರಿಸಲಿಕ್ಕೆ ಸಹಾಯ ಆಗ್ತದೆ. ಮೊದಲಿಗೆ ಕದಡಿದ ಸಲಿಲಂ ತಿಳಿವಂದದೆ ಎನ್ನುವ ಪದ್ಯ ಭಾಗದ ಭಾವಾರ್ಥವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಅದಾದ ನಂತರ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಸರಿಯಾಗಿ ಬರೀಲಿಕ್ಕೂ ಕೂಡ ನಮಗೆ ಸಾಧ್ಯ ಆಗ್ತದೆ. ಹಾಗೆಯೇ ಎಲ್ಲ ಉತ್ತರಗಳು ನೆನಪಿನಲ್ಲಿ ಇಡಲಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.